ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈ ಸಂಚಿಕೆಯಲ್ಲಿ ನೋಡೋದಾದ್ರೆ ಮೊದಲಿಗೆ ಸೂರ್ಯ ಅವರು ರಂಗನಾಥ್ ಅವ್ರ ಹತ್ರ ಬಂದು ನಿಂತ್ಕೊಂಡು, ಅಪ್ಪ ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾರೆ. ಅವಾಗ ರಂಗನಾಥ್ ಅವರು ಸರಿ ಏನು ಹೇಳು ಅಂತ ಹೇಳಿದಾಗ ಅಷ್ಟರಲ್ಲಿ ಅಲ್ಲಿಗೆ ಮನೋಜ್ ಅವರು ಸಹ ಬಂದು ಹತ್ರ ನಿಂತ್ಕೋತಾರೆ. ಅವಾಗ ಸೂರ್ಯ ಅವರು ಹೇಳ್ತಾರೆ, ಮಂಜುನ ಪೊಲೀಸರು ಹುಡುಕ್ತಾ ಇದ್ದಾರೆ ಅಪ್ಪ ಅಂತ ಹೇಳಿದಾಗ, ಹುಡುಕ್ಲಿ ಬಿಡು, ಅವ್ನು ಮಾಡಿರೋ ಪಾಪ ಅವನಿಗೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ಮೀನಾ ಅವರು ಹೇಳ್ತಾರೆ, ಹೌದು ಮಾವ ನೀವು ಹೇಳ್ತಾ ಇರೋದು ಸರಿನೇ ಇದೆ, ಆದರೆ ಎಷ್ಟೇ ಆದರೂ ಅವ್ನು ನನ್ನ ತಮ್ಮ, ಅವನ್ನ ನಾವು ಕಾಪಾಡ್ಕೊಳ್ಳೇಬೇಕು ಅಂತ ಹೇಳ್ತಾರೆ. ಮತ್ತೆ ಲಾಯರ್ ಈ ಕೇಸ್ನ ವಾಪಸ್ ತಗೊಂಡ್ರೆ ಅಷ್ಟೇ ಮಂಜುನ ಕಾಪಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಅವಾಗ ರಾಮನಾಥ್ ಅವ್ರು ಏನೂ ಮಾತಾಡೋದಿಲ್ಲ. ಅವಾಗ ಸೂರ್ಯ ಅವ್ರು ಹೇಳ್ತಿರ್ತಾರೆ, ಹೌದು ಅಪ್ಪ ಮಂಜನ್ನ ಕಾಪಾಡಬೇಕು ನಾವು, ಯಾಕಂದರೆ ಅವನು ಕಳ್ತನನೇ ಮಾಡಬೇಕು ಬದುಕಬೇಕು ಅನ್ನೋ ದಾರಿಯಲ್ಲ, ಏನೋ ಕೋಪದಲ್ಲಿ ಈ ರೀತಿ ಮಾಡಿಬಿಟ್ಟಿದ್ದಾನೆ, ದಯವಿಟ್ಟು ಅವನನ್ನ ಕಾಪಾಡಬೇಕು, ಅವನಿಗೋಸ್ಕರ ನಾವು ಸಕ್ಕರೆ ಹತ್ರ ಮಾತಾಡಬೇಕು, ನೀವು ದಯವಿಟ್ಟು ಸಕ್ಕರೆ ಹತ್ರ ಮಾತಾಡಿ, ಇನ್ನು ಮುಂದೆ ಮಂಜ ಯಾವುದೇ ಥರದ ತಪ್ಪು ಮಾಡ್ದಿರಂಗೆ ನಾನು ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಹೇಳ್ತಿರ್ತಾರೆ. ಅವಾಗ ರಂಗನಾಥ್ ಅವರು ಹೇಳ್ತಾರೆ, ನೋಡಪ್ಪ ಒಂದು ಒಳ್ಳೆ ಕೆಲಸ ಆದರೆ ಹೋಗಿ ನಾನು ಮಾತಾಡ್ಬೋದು, ಈ ವಿಷಯನ ನಾನು ಹೇಗೆ ಮಾತಾಡಲಿ ಅಂತ ಹೇಳ್ತಿರ್ತಾರೆ. ಅವಾಗ ಮನೋಜ್ ಅವ್ರು ಇದ್ಬಿಟ್ಟು, ಅಪ್ಪ ದಯವಿಟ್ಟು ಈ ಕೆಲಸದಲ್ಲಿ ಮಾತ್ರ ನೀವು ಯಾವತ್ತು ಅಮ್ಮನ ಹತ್ರ ಹೋಗ್ಬಿಟ್ಟು ಕೇಸ್ನ ವಾಪಸ್ ತಗೋ ಅಂತ ಕೇಳ್ಬಿಡಿ, ಯಾಕಂದ್ರೆ ಅವ್ನು ಮಾಡಿರೋದು ತುಂಬಾನೇ ದೊಡ್ಡ ತಪ್ಪು, ರಾಬ್ರಿ ಮಾಡಿದ್ದಾನೆ ಅಮ್ಮನ ಹತ್ರನೇ, ಅಮ್ಮನ ಚಿನ್ನ ದುಡ್ಡು ಎಲ್ಲ ತಗೊಂಡಿದ್ದಾನೆ, ಮುಂದೆ ಏನಾದರೂ ಬಿಟ್ಟರೆ ಅವ್ನು ಇನ್ನೂ ಮುಂದೆ ದೊಡ್ಡ ಕಳ್ಳ ಆಗ್ಬಿಡ್ತಾನೆ, ಅವನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಜೈಲಲ್ಲಿದ್ದು ಬಂದರೆ ಅವನಿಗೆ ಬುದ್ಧಿ ಬರೋದು ಅಂತ ಹೇಳಿದಾಗ ಸೂರ್ಯನಿಗೆ ತುಂಬಾ ಕೋಪ ಮಾಡ್ಕೊಬಿಡ್ತಾರೆ. ಅವಾಗ ಸೂರ್ಯ ಅವರು ಹೇಳ್ತಿರ್ತಾರೆ, ಲೇ ಪಂಗ್ಯ, ನಿನ್ನ ಜೊತೆ ಯಾರು ಮಾತಾಡಿದ್ದು, ನಾನು ಮಾತಾಡ್ತಿರೋದು ಅಪ್ಪನ ಹತ್ರ, ನೀ ಸುಮ್ಮನೆ ನಿಂತ್ಕೋಬಿಡು ಅಂತ ಹೇಳಿದಾಗ, ಏನು ಮಾತಾಡ್ತಿದ್ದೆ ನೀನು, ಅವ್ನು ಮಾಡಿರೋ ಕೆಲಸಕ್ಕೆ ವಹಿಸ್ಕೊಂಡು ಬರಬೇಡ ಅಂತ ಹೇಳಿದಾಗ ಸುಮ್ಮನೆ ಇದ್ಬಿಡು ನೀನು ಅಂತ ಹೇಳ್ಬಿಟ್ಟು ಅವ್ರ ಕಾಲರ್ ಹಿಡ್ಕೊಂಡ್ಬಿಡ್ತಾರೆ. ಆವಾಗ ತುಂಬ ಕೋಪದಿಂದ ಅವ್ರ ಕಾಲರ್ ಹಿಡ್ಕೊಂಡು ನಿಂತಿರ್ಬೇಕಾದ್ರೆ ರಂಗನಾಥ್ ಅವರು, ಏ ಬಿಡೋ ಸೂರ್ಯ, ಏನು ಮಾಡ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು ಅವರಿಬ್ಬರನ್ನ ಬಿಡಿಸ್ತಾರೆ. ಅವಾಗ ಸೂರ್ಯ ಅವರು ಸೈಡಲ್ಲಿ ನಿಂತ್ಕೊಂಡು ಆ ಚಿಕ್ಕ ವಯಸ್ಸಲ್ಲಿ ನಡೆದಿರೋ ಘಟನೆ ನೆನೆಸ್ಕೋತಾ ಇರ್ತಾರೆ. ಏನು ಅಂತ ಹೇಳಿದ್ರೆ, ಮನೋಜ್ ಅವರು ಒಂದು ಕೊಲೆನ ಮಾಡ್ಬಿಟ್ಟು ಅದನ್ನ ಸೂರ್ಯನ ತಲೆಗೆ ಹಾಕಿರ್ತಾರೆ. ಆ ವಿಷಯದ ಪರವಾಗಿ ಸೂರ್ಯ ಅವರು ಸಹ ಜೈಲ್ಗೆ ಹೋಗ್ಬಿಟ್ಟು ಬಂದಿರ್ತಾರೆ. ಸೊ ಆ ವಿಷಯನ ನೆನೆಸ್ಕೊಂಡು ಅವ್ರು ಸುಮ್ಮನೆ ಹಾಗೆ ನಿಂತಿರ್ತಾರೆ. ಅವಾಗ ರಂಗನಾಥ್ ಅವ್ರು ಹೇಳ್ತಾರೆ, ಯಾಕೆ ಸೂರ್ಯ ಏನಾಯ್ತು ಅಂತ ಹೇಳಿದಾಗ, ಏನೂ ಇಲ್ಲ ಅಪ್ಪ, ಇವನು ಆ ವಿಷಯನ ಎಷ್ಟೇ ಮರೆಯಕ್ಕೆ ಪ್ರಯತ್ನ ಪಟ್ಟರು ಅದನ್ನ ನೆನಪಿಸ್ತಾನೆ ಇದ್ದಾನೆ ಅಂತ ಹೇಳಿದಾಗ ಮನೋಜ್ ಅವರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಇನ್ನು ಈ ಕಡೆ ಸೂರ್ಯ ಅವ್ರು ಹೇಳ್ತಿರ್ತಾರೆ, ಅಲ್ಲ ಅಪ್ಪ ನೀವೇ ಹೇಳ್ತಿದ್ರಿ ಅಲ್ವಾ, ಒಂದು ಮನೆ ಉದ್ಧಾರ ಆಗಬೇಕು ಅಂದ್ರೆ ದುಡ್ಡು ಕೊಡಬೇಕು, ಅದೇ ಒಂದು ತಲೆಮಾರು ಉದ್ಧಾರ ಆಗಬೇಕು ಅಂದ್ರೆ ಒಂದು ಒಳ್ಳೆ ವಿದ್ಯೆ ಕೊಡಬೇಕು ಅಂತ. ಇವಾಗ ಮಂಜ ಅಷ್ಟು ವರ್ಷದಿಂದ ಕಷ್ಟಪಟ್ಕೊಂಡಿರುತ್ತೆ ಎಲ್ಲ ಹೊರಟೋಗ್ಬಿಡುತ್ತೆ ಈ ಒಂದು ಸಣ್ಣ ವಿಷಯದಿಂದ, ಅದಕ್ಕೋಸ್ಕರ ನೀವು ಸೆಕ್ರೆ ಹತ್ರ ಮಾತಾಡಿ ಅವನನ್ನ ಬಿಡಿಸೋ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಸೂರ್ಯ ಅವರು ಕೇಳ್ಕೊತಾ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ರಂಗನಾಥ್ ಅವರು ಏನೂ ಮಾತಾಡದೆ ಹಾಗೇನೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಅವರು ಅವ್ರ ಹತ್ರ ಹೋಗ್ಬಿಟ್ಟು ಕೈ ಮುಗಿದು ಕೇಳ್ತಾ ಇರ್ತಾರೆ, ಮಾವ ದಯವಿಟ್ಟು ಮಂಜುನ ಬಿಡಿಸ್ಬಿಡಿ, ಈ ಕೇಸ್ನ ವಾಪಸ್ ತಗೊಳ್ಳಿ, ನಾನು ಅವನ್ನ ಕರ್ಕೊಬಂದು ನಿಮ್ಮ ಮುಂದೆ ನಿಲ್ಲಿಸ್ತೀನಿ, ನೀವೇನೇ ಶಿಕ್ಷೆ ಕೊಟ್ರು ನಾನು ಅದನ್ನು ಒಪ್ಕೊಂತೀನಿ ಅಂತ ಹೇಳ್ತಿರ್ತಾರೆ. ಮತ್ತೆ ಇದನ್ನೆಲ್ಲ ಕೇಳಿಸ್ಕೊಂಡ ರಂಗನಾಥ್ ಅವರು ಏನೂ ಮಾತಾಡದೆ ಸೈಲೆಂಟಾಗಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಶಾಂತಿ ಅವರು ಏನೇ ಯೋಚನೆ ಮಾಡ್ತಾ ಕೂತಿರ್ತಾರೆ. ಕಸ್ತೂರಿ ಅವ್ರು ಕರೆದ್ರು ಸಹ ಏನು ರಿಯಾಕ್ಟ್ ಮಾಡದೆ ಕೂತಿರ್ಬೇಕಾದ್ರೆ ಕಸ್ತೂರಿ ಅವರು ಬಂದ್ಬಿಟ್ಟು ಏನು ಏನು ಯೋಚನೆ ಮಾಡ್ತಾ ಕೂತಿದ್ಯಾ, ಅಣ್ಣ ನೆನಪಾಯ್ತಾ ಅಂತ ಹೇಳಿದಾಗ ಅವ್ರನ್ನ ಮರ್ತರೆ ತಾನೇ ನಾನು ಅಂತ ಹೇಳಿದಾಗ, ಏನು ಅವ್ರನ್ನ ಮರೆಯಲ್ವಾ ಅಂತ ಅಂದಾಗ, ನಾನು ಯಾಕೆ ಮರೀಲಿ, ಯಾವಾಗಲೂ ಅವ್ರು ನೆನಪಲ್ಲೇ ಇರ್ತಾರೆ, ಇಲ್ಲಾಂದ್ರೆ ಮೂವತ್ತು ವರ್ಷ ಜೀವನ ಮಾಡೋಕ್ಕಾಗುತ್ತಾ ನಾವು ಜೊತೆಲಿ ಖುಷಿಯಿಂದ ಅಂತ ಹೇಳ್ತಿರ್ಬೇಕಾದ್ರೆ, ಮತ್ತೆ ನೀನು ಯಾಕೆ ಅವ್ರ ಜೊತೆ ಜಗಳ ಮಾಡ್ಕೊಂಡು ಬಂದೆ ಅಂತ ಹೇಳಿದಾಗ, ಏನು ಜಗಳ ಏನು ಮಾಡಿಲ್ಲ, ನನಗೆ ಅವ್ರ ಮೇಲೆ ಯಾವ ಸಿಟ್ಟೂ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಕಾಲಿಂಗ್ ಬೆಲ್ ಆಗುತ್ತೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ಆದಾಗ ಕಸ್ತೂರಿ ಅವರು ಹೋಗ್ಬಿಟ್ಟು ಬಾಗಿಲನ್ನ ತೆಗಿತಾರೆ. ಅಷ್ಟರಲ್ಲಿ ಅಲ್ಲಿ ರಂಗನಾಥ್ ಅವ್ರು ಬಂದಿರ್ತಾರೆ. ಆವಾಗ ಬನ್ನಿ ಅಣ್ಣ ಒಳಗಡೆ, ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದ್ವಿ ಅಂತ ಅಂದಾಗ ಸರಿ ಅಂತ ಅವರು ಸಹ ಒಳಗಡೆ ಬಂದಾಗ, ಏನಮ್ಮ ನಿನ್ನ ಫ್ರೆಂಡು ನನಗೆ ಬೈತಿದ್ಲ ಅಂತ ಹೇಳಿದಾಗ, ಇಲ್ಲ ಹಾಗೇನಿಲ್ಲ, ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ತಾ ಇದ್ವಿ ಅಂತಾಗ ಕಸ್ತೂರಿ ಅವರು ಸರಿ ನಾನು ಸ್ವಲ್ಪ ಕೆಲಸ ಇದೆ ನಾನು ಹೋಗ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ರಂಗನಾಥ್ ಅವರು ಹೇಗಿದೆಯಾ ಅಂತ ಕೇಳಿದಾಗ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತ ಸಹ ಶಾಂತಿ ಅವರು ಕೇಳ್ತಾರೆ. ಹೌದು ನಾನು ಚೆನ್ನಾಗಿದ್ದೀನಿ ಅಂತ ರಂಗನಾಥ್ ಅವರು ಉತ್ತರ ಕೊಡ್ತಾರೆ. ಇನ್ನು ಈ ಕಡೆ ರಂಗನಾಥ್ ಅವರು ಶಾಂತಿ ಅವ್ರ ಹತ್ರ ಕೇಸ್ ವಾಪಸ್ ತಗೊಳ್ಳೋದ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವ್ರು ಎಷ್ಟೇ ಹೇಳಿದ್ರು ಸಹ ನಾನು ಈ ಕೇಸ್ನ ವಾಪಸ್ ತಗೊಳ್ಳಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಶಾಂತಿ ಅವ್ರಿಗೆ ರಂಗನಾಥ್ ಅವ್ರು ಹೇಳ್ತಾರೆ, ನೋಡು ದೊಡ್ಡವರಾಗಿ ನಾವೇ ಕ್ಷಮಿಸ್ಬೇಕು, ನಾನು ಅವ್ನು ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸು ಅಂತ ನಾನು ಹೇಳ್ತಾ ಇಲ್ಲ, ಅವ್ನಿಗೆ ಒಂದು ಬದುಕಿಗೆ ಒಂದು ಅವಕಾಶನ ಮಾಡಿಕೊಡು, ಕೇಸ್ನ ವಾಪಸ್ ತಗೋ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದಾಗ, ಸರಿ ರೀ ನಾನು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ಕೋತಿದ್ದೀರಲ್ಲ ನೀವು, ನಾನು ಕೇಸ್ ವಾಪಸ್ ತಗೋತೀನಿ, ಆದರೆ ಒಂದು ಕಂಡೀಷನ್ ಅಂತ ಹೇಳಿದಾಗ ರಂಗನಾಥ್ ಅವರು ಏನು ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನಾನು ಆ ಕೇಸ್ನ ವಾಪಸ್ ತಗೋಬೇಕು ಮತ್ತು ಆ ಮನೆಗೆ ಬರಬೇಕು ಅಂತ ಹೇಳಿದ್ರೆ ಆ ಹೂ ಕೊಟ್ಟವಳು ಆ ಮನೇಲಿ ಇರಬಾರ್ದು, ಯಾಕಂದರೆ ಆ ಹೂ ಕೊಟ್ಟವಳಿದ್ರೆ ನನಗಾಗಲ್ಲ ಅಂತ ಹೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನೀನು ಅವಳನ್ನ ಮನೆಯಿಂದ ಆಚೆ ಹಾಕ್ಬಿಟ್ರೆ ನಮ್ಮ ಸೂರ್ಯ ಎಲ್ಲಿ ಹೋಗ್ತಾನೆ, ಅವ್ನು ಎಲ್ಲಿ ಹೋಗ್ಬೇಕು ಅಂತ ಹೇಳಿದಾಗ ಅವನಿಗೆ ಅವಳೇ ಬೇಕು ಅಂತ ಹೇಳಿದರೆ ಅವಳ ಜೊತೆನೇ ಹೋಗ್ಬಿಟ್ಟು ಎಲ್ಲಾದರೂ ಅವರಿಬ್ಬರು ಜೀವನನ ಮಾಡ್ಕೊಳ್ಳಿ, ನನಗೆ ಅವರಿಬ್ಬರು ಆ ಮನೇಲಿದ್ದರೆ ನಮಗೆ ತುಂಬಾ ತೊಂದರೆ ಜಾಸ್ತಿ, ಯಾಕಂದರೆ ನಮ್ಮಿಬ್ಬರು ಸೊಸೆನೂ ಸಹ ಬಿಟ್ಟು ಹೊರ್ಟೋಗ್ಬಿಡ್ಬೋದು, ಯಾಕಂದರೆ ಅವರು ದೊಡ್ಡ ಮನೆಗಳಿಂದ ಬಂದಿದ್ದಾರೆ, ಈ ಹೂ ಕೊಟ್ಟವಳ ಥರ ಅಲ್ಲ, ಈ ಹೂ ಕೊಟ್ಟವಳು ಫ್ಯಾಮಿಲಿ ಥರ ಅಲ್ಲ, ಅವಳು ಈ ಮನೇಲಿ ಇರಬಾರ್ದು ಅಂತ ಹೇಳಿದಾಗ, ನೋಡು ನಿಂದು ಇದೇ ಬುದ್ಧಿ ನನಗಾಗಲ್ಲ, ಯಾಕಂದರೆ ನೀನು ಎಲ್ಲರನ್ನೂ ಸಹ ಸಮವಾಗಿ ನೋಡ್ತಾ ಇಲ್ಲ, ಯಾವಾಗ ನೋಡಿದ್ರು ಆ ಮೀನನ್ನ ಬೈತಾ ಇರ್ತೀಯ, ದ್ವೇಷ ಮಾಡ್ತಿರ್ತೀಯ, ಆ ಮಕ್ಕಳು ಚೆನ್ನಾಗಿ ಅನ್ಯೋನ್ಯವಾಗಿ ಬದುಕ್ತಾ ಇದ್ದಾರೆ, ಅದನ್ನ ನೋಡಿ ಖುಷಿ ಪಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ನನಗದೆಲ್ಲ ಗೊತ್ತಿಲ್ಲ, ಅವ್ರು ಮನೆ ಬಿಟ್ಟು ಹೋದ್ರೇನೆ ನಾನು ಈ ಕೇಸ್ನ ವಾಪಸ್ ತಗೊಳ್ಳೋದು ಮತ್ತೆ ಆ ಮನೆಗೆ ಬರೋದು ಅಂತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ ರಂಗನಾಥ್ ಅವ್ರು ಹೇಳ್ತಾರೆ, ನೋಡು ಈ ಹಠ ಅನ್ನೋದು ಒಂಥರ ಜ್ವರದ ಥರ, ಆರೋಗ್ಯ ಹಾಳಾಗ್ಬಿಡುತ್ತೆ, ಆರೋಗ್ಯನ ನೋಡ್ಕೊ ನೀನು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಅಲ್ಲಿಂದ ಹೊರಡ್ತಾ ಇರಬೇಕಾದ್ರೆ ರೋಹಿಣಿ ಅವರು ಮನೋಜ್ ಅವರು ಸಹ ಇಬ್ರು ಎದುರುಗಡೆ ಸಿಗ್ತಾರೆ. ಅವಾಗ ಹೇಳ್ತಾರೆ, ಏನಪ್ಪ ನೀವು ಇಲ್ಲಿ ಅಮ್ಮನ್ನ ಕರ್ಕೊಂಡು ಹೋಗಕ್ಕೆ ಬಂದ್ರ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಶಾಂತಿ ಅವರು ಇಲ್ಲ, ಕಂಪ್ಲೇಂಟ್ನ ವಾಪಸ್ ತಗೊಳ್ಳೋಕೆ ರೆಕಮೆಂಡೇಶನ್ ಮಾಡಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಅವಾಗ ಮನೋಜ್ ಅವ್ರು ಹೇಳ್ತಾರೆ, ನೀ ಏನಪ್ಪ ಆ ಮೀನಾ ಅಂತ ಅಮ್ಮನಿಗೋಸ್ಕರ ಬಂದಿದ್ಯಾ ನೀನು ಅಂತ ಹೇಳಿದಾಗ ಅವ್ರನ್ನ ಸೈಡಿಗೆ ತಳ್ಬಿಟ್ಟು ಅಲ್ಲಿಂದ ರಂಗನಾಥ್ ಅವರು ಹೊರಟೋಗ್ತಾರೆ. ಇನ್ನು ಈ ಕಡೆ ರೋಹಿಣಿ ಅವರು ಮತ್ತೆ ಮನೋಜ್ ಅವರು ಬಂದ್ಬಿಟ್ಟು, ಏನಮ್ಮ ಹೇಳ್ತಿದ್ಯಾ, ಕಂಪ್ಲೇಂಟ್ ವಾಪಸ್ ತಗೋತೀಯ ನೀನು ಅಂತ ಹೇಳಿದಾಗ ಮನೋಜ್ ಅವ್ರಿಗೆ ಹೇಳ್ತಾರೆ, ನಾನ್ಯಾಕೋ ಕಂಪ್ಲೇಂಟ್ ವಾಪಸ್ ತಗೋಬೇಕು, ನಾನ್ಯಾಕೆ ತಗೋಬೇಕು ಅಂದಾಗ, ಸರಿಯಮ್ಮ ನೀನು ಹೇಳ್ತಿರೋದು ಸರಿಯೇ, ನೀವು ಕಂಪ್ಲೇಂಟ್ ವಾಪಸ್ ತಗೋಬಿಡಿ, ನೀವು ಕಂಪ್ಲೇಂಟ್ ವಾಪಸ್ ತಗೊಂಡು ಅವ್ನು ವಾಪಸ್ ಬಂದ್ಬಿಟ್ಟು ನಿಮಗೆ ಚಾಕು ತಗೊಂಡು ಚುಚ್ಬಿಟ್ಟು ನಿಮ್ಮದಿರೋ ಚಿನ್ನಬನ ಎಲ್ಲ ತಗೋಬಿಟ್ರೆ ಅಂತ ಹೇಳಿದಾಗ, ನೀ ಸುಮ್ಮನೆ ಇರು, ನನ್ನನ್ನು ಯಾಕೆ ಎದುರಿಸ್ತೀಯಾ ಅಂತ ಹೇಳ್ಬಿಟ್ಟು ಶಾಂತಿ ಅವರು ಹೇಳ್ತಾರೆ. ಅಷ್ಟರಲ್ಲಿ ರೋಹಿಣಿ ಅವರು, ಸಾಕು ಸುಮ್ಮನೆ ಇರಿ, ನಾವು ಬಂದಿರೋದೇನಕ್ಕೆ, ಅತ್ತೆನ ಮನೆಗೆ ಕರ್ಕೊಂಡು ಹೋಗೋಕ್ಕೆ, ಬನ್ನಿ ಅತ್ತೆ ಮನೆಗೆ ಹೋಗೋಣ ಅಂತ ಹೇಳಿದಾಗ, ನೋಡಮ್ಮ ಆ ಹೂ ಕಟ್ಟೋಳು ಮನೇಲಿರೋವರೆಗೂ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿರ್ತಾರೆ. ಇನ್ನು ಈ ಕಡೆ ಮನೋಜ್ ಅವರು ಹೇಳ್ತಿರ್ತಾರೆ, ನೋಡಮ್ಮ ನೀನು ಆ ಮನೇಲಿಲ್ಲ ಅಂತ ಅವರಿಬ್ಬರು ಸಹ ತುಂಬಾ ಸಂತೋಷವಾಗಿದ್ದಾರೆ, ಬನ್ನಿ ಹೋಗೋಣ ಅಂತ ಹೇಳಿದಾಗ, ನೋಡು ಅವರಿಬ್ಬರನ್ನ ಮನೆ ಆಚೆ ಕಳ್ಸೋಕ್ಕೆ ಇದೇ ಒಂದು ಒಳ್ಳೆಯ ಟೈಮು, ಸೊ ನಾನು ಅಲ್ಲಿವರೆಗೂ ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನಾನೇ ಆ ಸೂರ್ಯನ ಮತ್ತು ಅವರನ್ನು ಆಚೆ ಕಳ್ಸೋಣ ಅಂತಿದ್ದೀನಿ, ಆ ಸೂರ್ಯನ ಕಾಲಲ್ಲಿ ಹಿಡಿದ್ಬಿಟ್ಟು ಆಚೆ ತರೋಣ ಅಂತಿದ್ದೀನಿ ಅಂತ ಹೇಳಿದಾಗ, ನೀನು ಹಾಗೆಲ್ಲ ಮಾಡೋಕೆ ಹೋಗ್ಬೇಡ ಅಂತ ಹೇಳಿದಾಗ, ಯಾಕಮ್ಮ ಹಂಗೆ ಹೇಳ್ತಿದ್ಯಾ, ನಿನಗೆ ಅವನ ಮೇಲೆ ಪ್ರೀತಿ ಬಂದ್ಬಿಡ್ತಾ ಅಂತ ಹೇಳಿದಾಗ, ಪ್ರೀತಿನೂ ಇಲ್ಲ ಏನೂ ಇಲ್ಲ, ನೀನೇನಾದರೂ ಆ ಥರ ಮಾಡೋಕೆ ಹೋಗಿ ಅವನೇ ನಿಂಗೆ ಎರಡು ತದುಕ್ಬಿಡ್ತಾನೆ, ನೀ ಸುಮ್ಮನೆ ಇರು, ಹಂಗೆಲ್ಲ ಮಾಡಬೇಡ, ನಾನು ಇವಾಗ ಒಂದು ವಿಷಯನ ತೀರ್ಮಾನ ಮಾಡಿದೆ ಆ ಮನೆಗೆ ಬರಲ್ಲ, ಒಂದು ನಾನಿರಬೇಕು ಇಲ್ಲ ಆ ಹೂ ಕಟ್ಟೋರು ಇರಬೇಕು ಅಂತ ಹೇಳ್ಬಿಟ್ಟು ರೋಹಿಣಿ ಅವ್ರಿಗೆ ಇವರು ಹೇಳ್ತಾ ಇರ್ತಾರೆ.
ಇನ್ನು ಈ ಕಡೆ ಬರೋದಾದ್ರೆ ಸೂರ್ಯ ಅವರು ಹಾಗೇನೆ ಚೇರ್ ಮೇಲೆ ಕೂತಿರ್ತಾರೆ. ಮೀನಾ ಅವರು ಅವ್ರಿಗೆ ಕಾಫಿನ ತಂದು ಕೊಡ್ತಾ ಇರಬೇಕಾದ್ರೆ ಅಲ್ಲಿಗೆ ಶ್ರುತಿ ಹಾಗೂ ರವಿ ಅವರು ಬಂದ್ಬಿಡ್ತಾರೆ. ಅವಾಗ ರವಿ ಅವರು ಹೇಳ್ತಾರೆ, ಸಾರಿ ಮೀನಾ ಅವರೇ, ನಾವು ಈ ವಿಷಯದಲ್ಲಿ ನಿಮ್ಗೆ ಹೆಲ್ಪ್ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದಾಗ, ಸರಿ ಬಿಡಿ ಅವ್ನು ಮಾಡಿದ್ದು ತಪ್ಪೇ ಅಲ್ವಾ ನನ್ನ ತಮ್ಮ ಅಂತ ಹೇಳಿದಾಗ ಶ್ರುತಿ ಅವರು ಹೇಳ್ತಾರೆ, ನಿಮ್ಮ ತಮ್ಮ ಮಾಡಿದ್ದು ತಪ್ಪೇ ಇರ್ಬೋದು, ಆದರೆ ಇದಕ್ಕೆಲ್ಲ ಕಾರಣ ಅತ್ತೆನೇ ಅಲ್ವಾ ಅಂತ ಹೇಳಿದಾಗ ಅದು ಹೇಗೆ ಅಂತ ಕೇಳ್ತಾರೆ. ಸೊ ಅದಾದಮೇಲೆ ನನಗೆ ಆ ಟೈಮಲ್ಲಿ ನಾನು ಮನೇಲಿ ಇರಲಿಲ್ಲ, ರವಿ ನಿಮ್ಮ ತಮ್ಮ ಮನೆಗೆ ಬಂದಾಗ ಸ್ಟಾರ್ಟಿಂಗ್ ಅತ್ತೆ ಹೇಗೆ ಹೇಗೆ ನಡ್ಕೊಂಡ್ರು ಅದನ್ನೆಲ್ಲ ಹೇಳಿದ್ರು ಡಿಸ್ಕಷನ್ ಮಾಡಬೇಕಾದ್ರೆ ಅಂತ ಹೇಳಿದಾಗ ನಿನಗೇನು ಅರ್ಥ ಆಯಿತು ಅಂತ ಸೂರ್ಯ ಅವ್ರು ಕೇಳಿದಾಗ, ಏನೂ ಇಲ್ಲ, ಅವ್ರು ತಪ್ಪು ಮಾಡೋದಕ್ಕಿಂತ ತಪ್ಪು ಮಾಡೋ ರೀತಿ ಎನ್ಕರೇಜ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಕಾಟನ ಕೊಟ್ಟಿರಬೇಡ ಇವ್ರ ತಮ್ಮಂಗೆ ಮಂಜುಂಗೆ ಅಂತ ಹೇಳ್ತಾ ಇರಬೇಕಾದ್ರೆ, ಪರವಾಗಿಲ್ಲ ಮೋಟ್ ಮಿಠಾಯಿ ನೀನು ಸಹ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಂತ ಸೂರ್ಯ ಅವರು ಅವ್ರಿಗೆ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಸೂರ್ಯ ಅವರು ರವಿ ಅವ್ರನ್ನ ಕೇಳ್ತಾರೆ, ಏನಾಯಿತು ಪೊಲೀಸ್ ಸ್ಟೇಷನ್ಲಿ ಕೇಸ್ ಬಗ್ಗೆ ಅಂತ ಹೇಳಿದಾಗ, ಏನೂ ಇಲ್ಲ, ಸಕ್ರೆ ಅವರು ಕೇಸ್ನ ವಾಪಸ್ ತಗೊಂಡ್ರಷ್ಟೇ, ಮಂಜುನ ಮೇಲೆ ಯಾವುದೇ ಸಹ ಕೇಸ್ ಇಲ್ಲದೆ ಅವನು ಆಚೆ ಬರೋಕ್ಕಾಗೋದು ಅಂತ ಹೇಳಿದಾಗ ಸೂರ್ಯ ಅವರು ಹೇಳ್ತಿರ್ತಾರೆ, ಅಮ್ಮ ಹೇಗಾಗಿ ಕೇಸ್ ವಾಪಸ್ ತಗೋತಾರೆ ಅಂತ ಕೇಳ್ತಾರೆ. ಅವಾಗ ಅಮ್ಮ ಕೇಸ್ ವಾಪಸ್ ತಗೋಬೇಕು ಅಂತಾನೆ ಅಪ್ಪನ ಜೊತೆ ಮಾತಾಡಿದ್ದೀನಿ, ಅಪ್ಪ ಹೋಗಿ ಹೇಳಿದ್ರೆ ಅವ್ರಿಗೆ ಅಪ್ಪನ ಮೇಲೆ ಮರ್ಯಾದೆ ಇದೆ, ಸೊ ಹಾಗಾಗಿ ಕೇಸ್ ವಾಪಸ್ ತಗೋಬೋದೇನೋ ಅಂತ ಹೇಳ್ತಿರ್ಬೇಕಾದ್ರೆ ರವಿ ರಂಗನಾಥ್ ಅವರು ಅಲ್ಲಿಗೆ ಬರ್ತಾರೆ. ಅವಾಗ ಮೀನವರು ನೋಡ್ಬಿಟ್ಟು ಮಾವ ಬಂದ್ರು ಅಂತ ಹೋದಾಗ ಎಲ್ಲರೂ ಸಹ ಬರ್ತಾರೆ. ಅವಾಗ ಸೂರ್ಯ ಅವರು ಕೇಳ್ತಾರೆ, ಏನಾಯ್ತಪ್ಪ ಅಂತ ಹೇಳಿದಾಗ ರಂಗನಾಥ್ ಅವರು ಎಲ್ಲ ವಿಷಯನೂ ಹೇಳ್ತಾರೆ. ಅವರು ನೀವಿಬ್ಬರು ಮನೆ ಬಿಟ್ಟು ಆಚೆ ಹೋಗೋವರೆಗೂ ಈ ಕೇಸ್ನ ವಾಪಸ್ ತಗೊಳ್ಳಲ್ಲ, ಈ ಮನೆಗೆ ಬರಲ್ಲ ಅಂತ ಪಟ್ಟಿಡಿದು ಕೂತಿದ್ದಾಳೆ ಅಂತ ರಂಗನಾಥ್ ಅವರು ಹೇಳ್ತಾ ಇರಬೇಕಾದ್ರೆ ರವಿ ಅವರು ಹೇಳ್ತಾರೆ, ಇವ್ರಿಬ್ರು ಯಾಕಪ್ಪ ಮನೆ ಬಿಟ್ಟು ಆಚೆ ಹೋಗ್ಬೇಕು ಅಂತ ಹೇಳ್ತಿರ್ತಾರೆ. ಮತ್ತೆ ಶ್ರುತಿ ಅವ್ರು ಹೇಳ್ತಾರೆ, ಮಾವ ಅತ್ತೆದು ಸ್ವಲ್ಪ ಅತಿ ಆಯ್ತು, ಯಾಕಂದ್ರೆ ಇವ್ರಿಬ್ರು ಯಾಕೆ ಮನೆ ಬಿಟ್ಟು ಹೋಗಿ ಎಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದಾಗ ರಂಗನಾಥ್ ಅವ್ರು ಹೇಳ್ತಿರ್ತಾರೆ ಮೀನಾ ಅವ್ರಿಗೆ, ನೋಡಮ್ಮ ನೀವಿಬ್ರು ತಲೆ ಕೆಡಿಸ್ಕೊಬೇಡಿ, ನಾನು ಉಸಿರಿರೋವರೆಗೂ ನಿಮ್ಮನ್ನ ಈ ಮನೆಯಿಂದ ಆಚೆ ಕಳ್ಸೋಕ್ಕೆ ನನಗೆ ಇಷ್ಟ ಇಲ್ಲ, ನೀವಂತೂ ಆಚೆ ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ಬೇಕಾದ್ರೆ ಸೂರ್ಯ ಅವರು ಅಪ್ಪ ಅಂತ ಹೋಗಿ ಅವ್ರನ್ನ ತಪ್ಕೊಂಡ್ಬಿಡ್ತಾರೆ. ಅವಾಗ ಅವ್ರು ಹೇಳ್ತಾರೆ, ಏನಾಯ್ತಪ್ಪ ಯಾಕೆ ಏನು ಅಂತ ಹೇಳಿದಾಗ ಏನಿಲ್ಲಪ್ಪ ಅಂತ ಹೇಳ್ತಾರೆ. ಸೊ ಅಷ್ಟರಲ್ಲಿ ರವಿ ಅವರು ಹೇಳ್ತಾರೆ, ಯಾಕೋ ಸೂರ್ಯ ಅಮ್ಮ ನಿನ್ ಮೇಲೆ ಈ ತರ ಹೇಳ್ತಾ ಇದ್ದಾರೆ, ನಿನ್ನನ್ನು ಯಾಕೋ ಮನೆ ಬಿಟ್ಟು ಆಚೆ ಕಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದಾಗ ಶ್ರುತಿ ಅವರು ಹೇಳ್ತಾರೆ, ಸ್ವಲ್ಪ ಟೈಮ್ ಆದ್ಮೇಲೆ ಅವ್ರಿಗೆ ರಿಯಲೈಸ್ ಆಗುತ್ತೆ ಸೂರ್ಯ ಏನು ಅಂತ ಅಂತ ಹೇಳ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.